ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಮಾದೇವ ಕಾಲನ್ನ ಒತ್ತಿಸ್ಕೊಳ್ತಾ ಇರಬೇಕಾದ್ರೆ, ಅಯ್ಯೋ ಬೇಡ ಬಿಟ್ಬಿಡು, ನನಗೆ ಕಾಲು ಒತ್ಬೇಡ, ನಾನು ಮಾವನ ಮನೆಗೆ ಹೋಗಲೇಬೇಕು ಅಂತ ಹೇಳ್ತೇನೆ. ಅಯ್ಯೋ ಏನಾಯಿತು, ಇವಾಗ ತಾನೇ ಬರೋದಿಲ್ಲ ಅಂತ ಹೇಳ್ದೆ ತಾನೆ ಅಂದಾಗ, ಮತ್ತೆ ನಿನ್ನ ಮುಖನ ಇಷ್ಟು ದಪ್ಪ ಮಾಡಿಕೊಂಡು ನನ್ನ ಕಾಲು ಒತ್ತಿದ್ರೆ ಏನು ಚೆನ್ನಾಗಿರುತ್ತೆ, ನೀನು ಯಾವಾಗ ನೋಡಿದ್ರು ನಿನ್ನ ಮುಖನ ಕೋಪ ಮಾಡಿಕೊಂಡು ನೋಡ್ತಾನೆ ಇರ್ತೀಯ, ಅದೇ ರೀತಿ ನನ್ನ ಕಾಲ್ಗೂ ಕೂಡ ಅದೇ ಗುಣ ಬಂದುಬಿಟ್ರೆ ಬೇಡಪ್ಪ ಬೇಡಪ್ಪ, ನಿನ್ನ ಗುಣ ಎಲ್ಲ ನನ್ನ ಕಾಲಿಗೆ ಬರೋದು ನನಗಿಷ್ಟ ಇಲ್ಲ ಅಂತ ಹೇಳ್ತಾನೆ. ಸರಿ ಆಯಿತು, ನಾನು ನಗ್ತಾ ನಗ್ತಾನೆ ಕಾಲನ್ನ ಒತ್ತುತ್ತೀನಿ ಕೊಡು ಅಂತ ಹೇಳ್ತಾಳೆ. ಹೌದಾ, ಹಾಗಿದ್ರೆ ದಿಟ ತಾನೆ ಅಂತ ಹೇಳ್ಬಿಟ್ಟು ಮಾದೇವ ಮತ್ತೆ ಕಾಲು ಒತ್ತಿಸ್ಕೊಳ್ತಾನೆ. ಮಾಡು ಮಾಡು, ಚಾನ್ಸ್ ಸಿಕ್ಕಿದೆ ಅಂತ ನನ್ನನ್ನೇ ಟಾಂಗ್ ಕೊಡೋಕ್ಕೆ ಬರ್ತೀಯ ಅಲ್ವಾ, ನೋಡ್ತಾ ಇರು, ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಕಾವ್ಯ ಹೇಳಿದರೆ, ಗೊತ್ತು ಕಣಮ್ಮಿ, ಇವತ್ತು ನಾನೇ ರಾಜ, ನೀನೇನೇ ಮಾಡಿದ್ರೂ ಕೂಡ ಮುಂದೆ ಅದನ್ನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇವತ್ತಿಂದ ಇವತ್ತಿಗೆ ನೋಡ್ಕೊಂಡು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಮಾದೇವ ಕೂಡ ಫುಲ್ ಖುಷಿ ಪಡ್ತಾ ಇರ್ತಾನೆ. ಇವತ್ತಿನ ಟೈಮು ಚೇಂಜ್ ಆಗೇ ಆಗುತ್ತೆ ಮಾದೇವ, ಇದೇ ಕೈಯಲ್ಲಿ ನಿನ್ನ ಕಾಲು ಮುರಿದೇ ಹೋದರೆ ನೋಡ್ಕೊ ಅಂತ ಕಾವ್ಯ ಹೇಳಿದರೆ, ಗೊತ್ತು ಕಣಮ್ಮಿ, ನಾನು ಮಾಡಿಸ್ಕೊಂಡಿರೋ ಕೆಲಸಕ್ಕೆ ನೀನು ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ, ಇದೇ ಅವಕಾಶನ ಬಳಸ್ಕೊಂಡು ನನಗೂ ಕೂಡ ಮಾಡ್ತೀಯಾ ಅಂತ, ಆದರೆ ಇವತ್ತಿಂದು ನಾನು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಮಾದೇವ ಬೈಕೊಳ್ತಾ ಇರ್ತಾನೆ. ಅದೇ ಟೈಮ್ಗೆ ಇಲ್ಲಿ ಪ್ರೇಮ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಕಾವ್ಯನ ನೋಡಿಬಿಟ್ಟು, ಅಯ್ಯೋ ದೇವ್ರೆ, ನಿಜವಾಗ್ಲೂ ನಾನು ನನ್ನ ಕಣ್ಣಲ್ಲಿ ನನ್ನ ಕಾವ್ಯನ ನಾನು ನೋಡ್ತಾ ಇರೋದು, ಈ ಕಾವ್ಯ ಮಹಾದೇವನ ಕಾಲು ಒತ್ತುತ್ತಾ ಇದ್ದಾಳೆ ಅಂದರೆ ನನ್ನ ಕೈಯಲ್ಲಿ ನಂಬೋಕೆ ಆಗ್ತಾ ಇಲ್ಲ.
ದೇವ್ರೇ
ಯಾವಾಗಲೂ ಕೂಡ ನಮ್ಮ ಕಾವ್ಯನ ಜೀವನ ಚೆನ್ನಾಗಿರೋ ಹಾಗೆ ನೋಡ್ಕೊ, ನನ್ನಿದ್ದಾಗಿ ಪಾಪ ಅವಳ ಜೀವನನೇ ಹಾಳಾಗ್ತಾ ಇತ್ತು, ಇವಾಗ ಅವಳು ಇರೋದನ್ನ ನೋಡಿ ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ಪ್ರೇಮ ಅಲ್ಲಿದ್ದ ಬಂದ್ಬಿಡ್ತಾಳೆ. ರಾಣಿ, ನಿನಗೊಂದು ಖುಷಿ ವಿಚಾರ ಹೇಳ್ಬೇಕು ಕಣೆ ಅಂದಿದ ತಕ್ಷಣ, ಏನಾಯ್ತಕ್ಕ, ಯಾಕಿಷ್ಟೊಂದು ಖುಷಿಯಾಗಿದೆಯಾ ಅಂತ ಕೇಳ್ತಾಳೆ. ಏನು ಗೊತ್ತಾ ರಾಣಿ, ಯಾವಾಗಲೂ ಕೂಡ ಕಾವ್ಯ ಜೀವನ ನನ್ನಿದ್ದ ಹಾಳಾಯಿತು ಅಂತ ತುಂಬಾ ಕೊರಗ್ತಾ ಇದ್ದೆ ಕಣೆ, ಆದರೆ ಇವತ್ತು ಕಾವ್ಯ ಮಾದೇವ ಇಬ್ಬರು ಅನ್ಯೂನ್ಯತೆ ಇರೋದನ್ನ ನೋಡಿಬಿಟ್ಟು ನನಗೆ ತುಂಬ ಖುಷಿ ಆಗ್ತಾ ಇದೆ ಕಣೆ, ಅವ್ರ ಜೀವನ ಸರಿ ಹೋಗ್ತಾ ಇದೆ ಅಂತ ನನಗೆಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಅಂದಿದ ತಕ್ಷಣ, ಅಯ್ಯೋ ಪ್ರೇಮಕ್ಕ, ಅದಕ್ಕೆ ಇಷ್ಟೊಂದು ಖುಷಿ ಪಡೋದಾ ಅಂತ ಹೇಳ್ತಾಳೆ. ಇದೇ ಖುಷಿಲಿ ಹೋಗಿ ದೇವರಿಗೆ ನಾನು ತುಪ್ಪದ ದೀಪನ ಹಚ್ಚುತ್ತೀನಿ ಅಂತ ಹೇಳ್ಬಿಟ್ಟು ಪ್ರೇಮ ದೇವ್ರ ಮನೆಗೆ ಹೋಗ್ಬೇಕು ಅಂತ ಬರ್ತಾಳೆ.
ಪ್ರೇಮ
ಅದೇ ಟೈಮ್ಗೆ ಪೂರ್ವಿ ಕೂಡ ಇಲ್ಲಿ ಅವ್ರ ಫ್ರೆಂಡ್ ಗಿಫ್ಟ್ ಕೊಟ್ಟಿರ್ತಾರೆ ಅಲ್ವಾ, ಅದನ್ನ ಕೈಯಲ್ಲಿ ಇಟ್ಕೊಂಡು ಬರ್ತಾ ಇರಬೇಕಾದ್ರೆ ಪ್ರೇಮ ಸಡನ್ ಆಗಿ ಪೂರ್ವಿಗೆ ಡಿಕ್ಕಿ ಹೊಡೆದ್ಬಿಡ್ತಾಳೆ. ಕೈಯಲ್ಲಿರೋ ಗಿಫ್ಟ್ ಕೆಳಗಡೆ ಬಿಡ್ದು ಫುಲ್ ಒಡೆದೋಗ್ಬಿಡುತ್ತೆ. ಅದನ್ನ ನೋಡಿ ಪ್ರೇಮ ಮತ್ತೆ ಪೂರ್ವಿ ಇಬ್ಬರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಎಂಥ ಕೆಲಸ ಮಾಡಿಬಿಟ್ಟೆ ಅಲ್ಲ, ನನ್ನ ಫ್ರೆಂಡ್ ಕೊಟ್ಟಿದ್ದ ಗಿಫ್ಟ್ ಇದು ಒಡೆದಾಕ್ಬಿಟ್ಟೆ ಅಲ್ಲೇ, ಅಲ್ಲ ನೋಡ್ಕೊಂಡು ಬರಬೇಕು ತಾನೆ, ಅಷ್ಟು ಗೊತ್ತಾಗೋದಿಲ್ವಾ ಅಂತ ಪೂರಿ ಹೇಳಿದ ತಕ್ಷಣ, ಅಯ್ಯೋ ಪೂರಿ, ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟೆ ಪೂರ್ವಿ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಪ್ರೇಮ ಹೇಳ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಮಹೇಶ್ವರಿ ಕೂಡ ಬರ್ತಾಳೆ. ಬಂದಿದ ತಕ್ಷಣ ಏನಾಯಿತು ಅಂದಿದ ತಕ್ಷಣ, ನೋಡಮ್ಮ ನನ್ನ ಫ್ರೆಂಡ್ ಕೊಟ್ಟಿರೋ ಗಿಫ್ಟನ್ನ ಒಡೆದಾಕ್ಬಿಟ್ಲು ಈ ಪ್ರೇಮ ಅಂದಾಗ, ಏ ಪ್ರೇಮ, ಕಣ್ಣೆ ನೆತ್ತಿ ಮೇಲೆ ಇಟ್ಕೊಂಡು ಬರ್ತೀಯೇನೆ? ಅಲ್ಲ, ನಿನ್ನ ಮೈ ಮೇಲೆ ಪ್ರಜ್ಞೆ ಅನ್ನೋದೇ ಇಲ್ವಾ? ಸರಿಯಾಗಿ ನೋಡ್ಕೊಂಡು ಬರಬೇಕು ತಾನೆ ಅಂದಾಗ ಏನೋ ಗೊತ್ತಿಲ್ಲದೆ ಆಯಿತು ಅತ್ತೆ ಅಂತ ಹೇಳ್ತಾಳೆ.
ಅದಕ್ಕೆ
ಅದಕ್ಕೆ ಪೂರ್ವಿ ಕೋಪ ಮಾಡಿಕೊಂಡು, ಹಾಗಂತ ಮಾತಾಡಿದರೆ ನಿನ್ನ ಗಿಫ್ಟ್ ವಾಪಸ್ ಮತ್ತೆ ನನಗೆ ಸಿಕ್ಬಿಡುತ್ತಾ ನೋಡು, ನನಗೆ ಗೊತ್ತಿಲ್ಲ, ಅದೇನು ಮಾಡ್ತೀಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನ್ನ ಗಿಫ್ಟ್ ಹೇಗಿತ್ತು ಹಾಗೆ ನನಗೆ ಬೇಕು ಅಂತ ಪೂರ್ವಿ ಹೇಳಿದ ತಕ್ಷಣ ಪ್ರೇಮಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಏನೇ ನೋಡ್ತಾ ಇದೀಯಾ ಪ್ರೇಮ, ಆ ಗಿಫ್ಟು ಎಲ್ಲಿರುತ್ತೋ ಅಲ್ಲೋಗಿ ಹುಡ್ಕೊಂಡು ಪೂರ್ವಿಗೆ ತಂದು ಕೊಡೋ ಜವಾಬ್ದಾರಿ ನಿಂದು ಅಂತ ಹೇಳಿದ ತಕ್ಷಣ ಸರಿ ಆಯಿತು ಅತ್ತೆ ಅಂತ ಒಪ್ಕೊಳ್ತಾಳೆ. ಮುಖ ಏನೇ ನೋಡ್ತಾ ಇದೀಯಾ, ಹೊಡೆದಾಕಿದ ಮೇಲೆ ಕ್ಲೀನ್ ಮಾಡಬೇಕು ತಾನೇ, ಕ್ಲೀನ್ ಮಾಡು ಅಂದಿದ ತಕ್ಷಣ ರಾಣಿ ಅಲ್ಲಿಗೆ ಬರ್ತಾಳೆ. ನಾನೇ ಕ್ಲೀನ್ ಮಾಡ್ತೀನಿ ಅಂದಿದ ತಕ್ಷಣ, ಏ ರಾಣಿ, ನಾನೇನಾದರೂ ನಿನ್ನನ್ನು ಕರೆದಿದ್ನಾ ಅಂತ ಕೇಳ್ತಾಳೆ. ಇಲ್ಲ ಮೋರೆ ಅಂದಿದ ತಕ್ಷಣ ಅಂದಮೇಲೆ ತೆಪ್ಪಗೆ ಬಾಯಿ ಮುಚ್ಕೊಂಡು ನಿಂತ್ರೆ ಸರಿ, ಅದನ್ನು ಯಾರು ಹೊಡೆದಾಕಿರ್ತಾರೋ ಅವರೇ ಕ್ಲೀನ್ ಮಾಡ್ತಾರೆ ಅಂತ ಪ್ರೇಮಗೆ ಹೇಳಿದ ತಕ್ಷಣ ಪ್ರೇಮ ಕೂಡ ಇಲ್ಲಿ ಅದನ್ನು ನೀಟ್ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ರಾಮ್ ಅದನ್ನೆಲ್ಲ ನೋಡ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೊಳ್ತಾನೆ. ಅವ್ರ ಅಮ್ಮ ಬಂದಿದ ತಕ್ಷಣ, ಅಮ್ಮ ನೀನು ನಿಜವಾಗ್ಲೂ ತಪ್ಪು ಮಾಡಿದೆ ಅಂತ ಹೇಳ್ತಾನೆ. ಏನು ಹೇಳ್ತಾ ಇದೀಯ ರಾಮ್ ಅಂದಿದ ತಕ್ಷಣ, ಹೌದಮ್ಮ, ನೀನು ಪ್ರೇಮ ಜೊತೆ ಸುಮ್ಮನೆ ಅಷ್ಟೊಂದು ಹೈಪರ್ ಆಗಿ ಮಾತಾಡಿದೆ, ಅಷ್ಟೆಲ್ಲ ಅವಶ್ಯಕತೆ ಇಲ್ಲ ಅಂದಿದ ತಕ್ಷಣ, ಏಯ್ ನಿಂಗೇನಾದರೂ ತಲೆಗಿಲೆ ಕೆಟ್ಟಿದ್ದೇನಾ, ಆ ಪ್ರೇಮ ಬಗ್ಗೆ ಮಾತಾಡ್ತಾ ಇದೀಯಾ, ಅವಳೇನು ಅಂತ ನಿನಗೆ ಗೊತ್ತಿಲ್ವಾ, ನಿನ್ನ ಹತ್ರನೇ ಸುಳ್ಳು ಹೇಳಿ ನಾಟಕ ಮಾಡಿ ಎಲ್ಲರ ಮುಂದೆ ಮದುವೆ ಮಾಡ್ಕೊಂಡಿದ್ದಾಳೆ ಅಂತ ಅವಳಿಗೆ ಸಪೋರ್ಟ್ ಮಾಡೋಕೆ ಬರ್ತೀಯ ಅಲ್ವಾ ಅಂತ ಹೇಳಿದ ತಕ್ಷಣ, ಅಮ್ಮ ಅದೇ ವಿಚಾರ ಬೇರೆ ಇದೇ ವಿಚಾರನೇ ಬೇರೆ, ಅವಳು ತಪ್ಪು ಮಾಡಿದ್ದಾಳೆ ಅಂತ ನಾವು ತಪ್ಪು ಮಾಡೋದಕ್ಕೆ ಆಗೋದಿಲ್ಲ, ಅವಳು ಸುಳ್ಳು ಹೇಳಿದ್ದಾಳೆ ಅಂತ ನಾವು ಕೂಡ ಸುಳ್ಳು ಹೇಳೋಕ್ಕಾಗುತ್ತಾ ಅಂತ ರಾಮ್ ಹೇಳ್ತಾನೆ.
ನಿನ್ನ
ನೋಡಮ್ಮ, ಅವಳು ಮಾಡಿರೋ ತಪ್ಪಿಗೆ ನಾವು ಕೂಡ ತಪ್ಪು ಮಾಡೋದು ಸರಿಯಲ್ಲ ಅಂತ ಹೇಳಿದಾಗ, ಮಾತಾಡ್ತಾ ಇದೀಯಾ, ಹಾಗಿದ್ರೆ ತಪ್ಪು ಮಾಡಿರೋರ್ಗೆ ಏನು ಶಿಕ್ಷೆ ಕೊಡಬೇಕು ಅಂತ ಪೂರ್ವಿ ಹೇಳ್ತಾಳೆ.
ಏನಣ್ಣ
ನೋಡ್ ಪೂರ್ವಿ, ಈ ವಿಚಾರದಲ್ಲಿ ನೀನು ತುಂಬಾನೇ ಚಿಕ್ಕೋಳು, ಸರಿ ಯಾವುದು ತಪ್ಪು ಯಾವುದು ಅಂತ ನೀನು ಕರೆಕ್ಟಾಗಿ ತಿಳ್ಕೋಬೇಕು. ಅಲ್ಲ ಪೂರ್ವಿ, ಪ್ರೇಮಗೆ ನೀನು ಸರಿಯಾಗಿ ನೋಡ್ಕೊಂಡು ಬರಬೇಕು ಅಂತ ಹೇಳ್ತೀಯಲ್ವಾ, ನಿನಗೆ ಗಿಫ್ಟು ಅಷ್ಟೊಂದು ಮುಖ್ಯವಾದರೆ ನೀನೇ ಅದನ್ನು ಹುಷಾರಾಗಿ ಕಾಪಾಡ್ಕೋಬೋದಿತ್ತು ತಾನೇ, ಅದು ಬಿಟ್ಬಿಟ್ಟು ಆ ಪ್ರೇಮ ಮೇಲೆ ಸುಮ್ಮನೆ ಅನ್ನೆಸೆಸರಿಯಾಗಿ ಕೂಗಾಡ್ದೆ ಅಲ್ವಾ, ನಿಜವಾಗ್ಲೂ ನೀನು ಮಾಡಿದ್ದು ತಪ್ಪು ಅಂತ ಹೇಳಿದ ತಕ್ಷಣ ಅದನ್ನು ಪ್ರೇಮ ಕೂಡ ಕೇಳಿಸ್ಕೊಂಡು ತುಂಬಾ ಖುಷಿ ಪಟ್ಬಿಡ್ತಾಳೆ. ಏನೇ ಹೇಳು ಅಮ್ಮ, ನನಗಂತೂ ನೀನು ಮಾಡಿದ್ದು ಸ್ವಲ್ಪನೂ ಹಿಡಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ರಾಮ್ ಅಲ್ಲಿದ್ದ ಹೋಗ್ಬಿಡ್ತಾನೆ. ಅದೇ ಟೈಮ್ಗೆ ಇಲ್ಲಿ ಎಲ್ಲರೂ ಕೂಡ ಬೆಳಗ್ಗೆ ಊರಿಗೆ ಹೋಗ್ಬೇಕು ಅಂತ ರೆಡಿ ಆಗ್ತಾರೆ. ಮಹೇಶ್ವರಿ ಕೂಡ ಎಲ್ಲರಿಗೋಸ್ಕರ ಕಾಯ್ತಾ ಇರಬೇಕಾದ್ರೆ ರಾಮ್ ಕೂಡ ರೆಡಿಯಾಗಿ ಬರ್ತಾನೆ. ಪ್ರೇಮ ಮತ್ತು ಕಾವ್ಯ, ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತೇನೆ ಕಾವ್ಯ ಅಂದಾಗ, ನನಗೂ ಕೂಡ ಅಷ್ಟೇ ಅಕ್ಕ ಅಂತ ಹೇಳ್ತಾಳೆ.
ಇನ್ನು
ಕಲ್ಯಾಣಿ ಕೂಡ ಅಲ್ಲ, ಎಲ್ಲರೂ ಬಂದಾಯ್ತು, ಈ ಮಾದೇವ ಎಲ್ಲೋದ, ಎಲ್ಲದರಲ್ಲೂ ಬರೀ ಲೇಟೆ ಅಂತ ಬೈತಾ ಇರ್ತಾಳೆ. ಏನಮ್ಮ ಕಾವ್ಯ, ನೀನೇ ಸ್ವಲ್ಪ ಮಾಧವ್ಯಗೆ ಹೇಳ್ಬಿಟ್ಟು ಬೇಗ ರೆಡಿ ಮಾಡಿಸ್ಬೇಕು ತಾನೆ ಅಂದಾಗ, ಅದು ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಹೆಣ್ಮಕ್ಳಾಗಿ ನೀವೇ ಇಷ್ಟು ಬೇಗ ರೆಡಿಯಾಗಿ ಬಂದಿದ್ದೀರಾ, ಆ ಮಾದೇವನ್ದೇನಂತೆ ಬರೀ ಒಂದು ಲುಂಗಿ ಒಂದು ಶರ್ಟ್ ಹಾಕೊಂಬರೋಕ್ಕೆ ಇಷ್ಟೊತ್ತು ಬೇಕಾ ಅವನಿಗೆ ಅಂತ ಬೈತಾ ಇರಬೇಕಾದ್ರೆ, ಅದು ಆಗಲ್ಲತ್ತೆ, ಪಾಪ ಏನೋ ಮಿಲ್ಲಲ್ಲಿ ಕೆಲಸ ಇತ್ತಂತೆ, ಅರ್ಜೆಂಟಾಗಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ, ಅವ್ರು ಇವತ್ತು ಬರೋದು ಡೌಟ್ ಅತ್ತೆ ಅಂತ ಕಾವ್ಯ ಹೇಳಿದ ತಕ್ಷಣ, ಏನಮ್ಮ ಹೇಳ್ತಾ ಇದೆಯಾ ಕಾವ್ಯ, ಆ ಮಾದೇವ ಬರೋದಿಲ್ವಾ ಅಂತ ಕೇಳ್ತಾಳೆ. ಅಯ್ಯೋ ಯಾರು ಹೇಳಿದ್ದು ನಾನು ಬರೋದಿಲ್ಲ ಅಂತ, ನಾನು ನಮ್ಮ ಮಾವನ ಮನೆಗೆ ಬರ್ತೀನಿಯಪ್ಪ ಅಂತ ಬಂದ್ಬಿಡ್ತಾನೆ. ಅದನ್ನು ನೋಡಿ ಕಾವ್ಯಗಂತೂ ಫುಲ್ ಶಾಕ್ ಆಗುತ್ತೆ. ಏ ಮಾದೇವ ಎಲ್ಲೋ ಹೋಗಿದ್ದೆ ಇಷ್ಟೊತ್ತು, ಬೇಗ ರೆಡಿಯಾಗಬೇಕು ತಾನೆ ಅಂದಾಗ, ಅವೋ ನಾನು ರೆಡಿಯಾಗಿದ್ದೀನಿ, ಲಗೇಜ್ ಕೂಡ ಕಾರಲ್ಲಿ ಇಟ್ಟಾಯ್ತು ಅಂತ ಹೇಳ್ತಾನೆ. ಏ ಬರೋದಿಲ್ಲ ಅಂತ ಹೇಳಿದ್ದೆ ತಾನೆ, ಮತ್ತ್ಯಾಕೆ ಬರ್ತಾ ಇದ್ದೀಯಾ ಅಂದಾಗ, ನಾನು ಹೇಳಿದ್ನ, ನನಗೆ ಗೊತ್ತೇ ಇಲ್ಲಪ್ಪ ಅಂತ ಮಾದೇವ ಕಾವ್ಯ ಹತ್ರ ಹೇಳ್ಬಿಡ್ತಾನೆ. ಏನು ಕಾವ್ಯ ಮತ್ತೇನಾದರೂ ಕಿತಾಪತಿ ಮಾಡ್ತಾ ಇದ್ದಾನೆ ಈ ಮಾದೇವ ಅಂದಾಗ, ಹಾಗೇನಿಲ್ಲ ಅತ್ತೆ ಅಂತ ಹೇಳ್ತಾಳೆ. ಅಯ್ಯೋ ಅವ್ವ ಟೈಮ್ ಆಗ್ತಾ ಇದೆ, ಬೇಗ ಬೇಗ ಹೋಗೋಣ ಅಂತ ಹೇಳ್ತಾ ಇದ್ದೆ ಅಷ್ಟೇ, ಬಾರಮ್ಮಿ ಬೇಗ ಹೋಗೋಣ, ಪಾಪ ಮಾವ ಅತ್ತೆ ಎಲ್ಲ ನಮಗೋಸ್ಕರ ಕಾಯ್ತಾ ಇರ್ತಾರೆ, ಬೇಗ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಕಾವ್ಯನ ಕರ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾನೆ. ಇನ್ನು ಈ ಕಡೆ ರಾಮ್ ಮತ್ತು ಪ್ರೇಮ ಎಲ್ಲರೂ ಕೂಡ ಅವ್ರ ಅಪ್ಪ ಅಮ್ಮ ಮನೆಗೆ ಬರ್ತಾರೆ. ಮಕ್ಕಳನ್ನ ನೋಡೋಕೆ ಎಷ್ಟು ಕಾತುರದಿಂದ ಕಾಯ್ತಾ ಇದೆಯಾ ಅಲ್ವಾ ಅಂತ ಹೇಳ್ಬಿಟ್ಟು ಸತ್ಯನಾರಾಯಣ ಹೇಳ್ದಾಗ ಎಲ್ಲರೂ ಕೂಡ ಬರ್ತಾರೆ. ಬಂದಿದ ತಕ್ಷಣ ಅಪ್ಪ ಹೇಗಿದ್ಯಾ ಅಂತ ಮಾತಾಡಿಸ್ತಾರೆ. ಒಂದು ನಿಮಿಷ ನಿಮ್ಮಮ್ಮ ಆರತಿ ಮಾಡಿನೇ ನಿಮ್ಮನ್ನ ಮನೆ ಒಳಗಡೆ ಕರ್ಕೋಬೇಕು ಅಂತ ಹೇಳಿದ್ದಾಳೆ. ಏನಪ್ಪ ಮಾದೇವ ಮಿಲ್ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ ಅಂದಾಗ, ಆ ಮಾವ ನಿಮ್ಮ ಆಶೀರ್ವಾದದಿಂದ ನಿಮ್ಮ ಮಗಳು ಆರೈಕೆ ಇದ್ದ ತುಂಬ ಚೆನ್ನಾಗಿ ನಡೀತಾ ಇದೆ ಅಂದಾಗ, ಏನು ಕಾವ್ಯ ನಿನ್ನ ಗಂಡ ಇಷ್ಟು ಹೊಗಳ್ತಾ ಇದ್ದಾನೆ ಅಂತ ಹೇಳ್ತಾರೆ. ಆವಾಗ ಪ್ರೇಮ ರಾಮ್ನ ಮಾತಾಡ್ಸು ಅಂತ ಹೇಳಿದ ತಕ್ಷಣ, ರಾಮ್ ಹೇಗಿದೀಯಪ್ಪ, ಹಾಸ್ಪಿಟಲ್ ಕೆಲಸ ಎಲ್ಲ ಚೆನ್ನಾಗಿದೆನಾ ಅಂತ ಹೇಳ್ಬಿಟ್ಟು ಮಾತಾಡಿಸ್ತಾರೆ. ಆ ಮಾವ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ರಾಮ್ ಕೂಡ ಮಾತಾಡ್ತಾನೆ. ಇನ್ನು ಅವ್ರ ಅಮ್ಮ ಆರತಿ ತಟ್ಟೆನ ತಗೊಂಡು ಬಂದು ನಾಲ್ಕು ಜನಕ್ಕೂ ಕೂಡ ಆರತಿ ಮಾಡಿ ಮನೆ ಒಳಗಡೆ ಬರೋಕೆ ಹೇಳ್ತಾರೆ. ಇನ್ನು ಈ ಕಡೆ ಪ್ರೇಮ ಮತ್ತು ಕಾವ್ಯ ಎಲ್ಲರೂ ಮನೆ ಒಳಗಡೆ ಬಂದಿದ ತಕ್ಷಣ, ಸರಿ ನೀವು ಇಲ್ಲೇ ಇರಿ, ಕುಡಿಯೋಕೆ ಏನಾದರೂ ತೊಗೊಂಡು ಬರ್ತೀನಿ ಅಂತ ಅವ್ರ ಅಮ್ಮ ಹೋಗ್ತಾರೆ. ಆವಾಗ ಪ್ರೇಮ ಕಾವ್ಯ ಕೂಡ ಅಡುಗೆ ಮನೆಗೆ ಬರ್ತಾರೆ. ಏ ಪ್ರೇಮ ಹೇಗಿದ್ಯಾ, ಮನೇಲಿ ಚೆನ್ನಾಗಿದ್ಯಾ ತಾನೆ ಅಂದಾಗ, ಹೂನಮ್ಮ ನಾನು ಸೂಪರ್ ಅಂತ ಹೇಳ್ತಾಳೆ. ನಿಜ ಹೇಳು, ರಾಮ್ಗೆ ನಿನ್ ಕಂಡ್ರೆ ಕೋಪ ಇದೆ, ಅವನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ ತಾನೆ ಅಂದಾಗ, ಏನಮ್ಮ ಈ ರೀತಿ ಮಾತಾಡ್ತೀಯಾ, ಪ್ರತಿ ಸಲನೂ ಕೂಡ ನನ್ನ ರಾಮು ನನಗೇನೆ ಗೊತ್ತಾ ಸಪೋರ್ಟ್ ಮಾಡೋದು ಅಂತ ಪ್ರೇಮ ಹೇಳ್ತಾಳೆ. ನಂದು ಬಿಡಮ್ಮ, ಕಾವ್ಯಂದೇನು ಅಂತ ಕೇಳು, ಇತ್ತೀಚೆಗೆ ಮಾದೇವನ ಜೊತೆ ಎಷ್ಟು ಅನ್ಯೋನ್ಯತೆ ಇದ್ದಾಳೆ ಗೊತ್ತಾ, ನಿಜ ಅಮ್ಮ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ಮಾದೇವನ್ ಕಾಲು ಒತ್ತುತ್ತಾ ಇದ್ಲು ಗೊತ್ತಾ ಕಾವ್ಯ ನಿನ್ನೆ ಅಂದಿದ ತಕ್ಷಣ, ಅಯ್ಯೋ ದೇವ್ರೆ ಅಕ್ಕ ಬೇರೆ ಇದನ್ನ ನೋಡಿದಾಳೆ, ಇದೆಲ್ಲ ಆಗಿದ್ದು ಆ ಮಾದೇವನಿದ್ದ ಅಂತ ಬೈಕೊಳ್ತಾ ಇರ್ತಾಳೆ. ಏನ್ ಕಾವ್ಯ ಹೊರಗಡೆ ಮಾತ್ರ ಆಗೋದೇ ಇಲ್ಲ ಅನ್ನೋ ಥರ ಇರ್ತೀಯಾ, ಬಟ್ ಗಂಡ ಹೆಂಡ್ತಿ ಇದ್ದಾಗ ಅಷ್ಟು ಅನ್ಯೋನ್ಯತೆನ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮ ಮತ್ತು ಪ್ರೇಮ ಇಬ್ಬರು ಕೂಡ ರೇಗಿಸ್ತಾ ಇರ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.